ಜಗತ್ತಿನಲ್ಲಿ ಅನೇಕ ಅದ್ಭುತಗಳು, ಪವಾಡಗಳು ಹಿಂದೆ ನಡೆದಿರಬಹುದು. ಆದರೆ ಸರ್ಕಾರಗಳು ಮಾಡದಂತಹ ಒಂದು ಅದ್ಭುತವಾದ ಮಾನವೀಯ ಸೇವೆಯ ಕೆಲಸಕ್ಕೆ ಮುನ್ನುಡಿ ಬರೆದಿರುವ ಶ್ರೀ ಮಧುಸೂದನ್ ಸಾಯಿರವರು ನಡೆದಿರುವ ಹಾದಿ ನಿಜಕ್ಕೂ ಊಹೆಗೂ ನಿಲುಕದು ಎಂದರೆ ತಪ್ಪಾಗಲಾರದು. ಭಗವಾನ್ ಸತ್ಯಸಾಯಿ ಬಾಬಾರವರ ಪರಮ ಭಕ್ತರಾದ ಶ್ರೀ ಮಧುಸೂದನ್ ಸಾಯಿ ಬಾಬಾರವರ ಆಶಯದಂತೆ ಶಿಕ್ಷಣ, ಆರೋಗ್ಯವನ್ನು ಉಚಿತವಾಗಿ ನೀಡುತ್ತಿದ್ದು ಕೋಟ್ಯಾಂತರ ರೋಗಿಗಳ ಪಾಲಿಗೆ ದೇವರಾಗಿದ್ದಾರೆ. Chikkaballapur ತಾಲೂಕಿನ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಗ್ರಾಮದಲ್ಲಿ ಈಗಾಗಲೇ ಹಲವು ಉಚಿತ ಸೇವಾ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿವೆ. ಅಷ್ಟೇ ಅಲ್ಲ, ದೇಶ ವಿದೇಶದಲ್ಲೂ ಮಧುಸೂದನ್ ಸಾಯಿರವರ ನೇತೃತ್ವದಲ್ಲಿ ಸೇವಾ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿರುವುದು ಇತಿಹಾಸದ ಪುಟದಲ್ಲಿ ದಾಖಲಾಗಿದೆ. ಈಗ ಮತ್ತೊಂದು ದಾಖಲೆ, ಅದೇ ಸುಮಾರು ಐನೂರು ಕೋಟಿ ವೆಚ್ಚದಲ್ಲಿ ಐದು ಎಕರೆ ವಿಶಾಲ ಪ್ರದೇಶದಲ್ಲಿ ಆರು ಅಂತಸ್ತಿನ ಕಟ್ಟಡ ನಿರ್ಮಾಣವಾಗಿದೆ. ಇದರ ವಿಸ್ತೀರ್ಣ ಆರೂವರೆ ಲಕ್ಷ ಚದರ ಅಡಿಯ ಹೈಟೆಕ್ ಆಸ್ಪತ್ರೆಯಲ್ಲಿ ಆರುನೂರು ಹಾಸಿಗೆಗಳ ಇಪ್ಪತ್ತೆಂಟು ವೈದ್ಯಕೀಯ ವಿಭಾಗಗಳು ಕಾರ್ಯನಿರ್ವಹಿಸಲಿವೆ. ಹನ್ನೊಂದು ಆಪರೇಷನ್ ಥಿಯೇಟರ್ಗಳನ್ನು ಹೊಂದಿದ್ದು ಅದು ಎಲ್ಲವೂ ಉಚಿತ ಉಚಿತ. ಇಲ್ಲಿ ಹಣಕ್ಕೆ ಮೌಲ್ಯವಿಲ್ಲ, ಮಾನವೀಯತೆಯೇ ದೊಡ್ಡ ಮೌಲ್ಯ.
This is a hospital for the people, by the people, and of the people. A hospital where there is no billing counter. A hospital that dares to decommoditize healthcare and free it from the strangulating hold of commerce. A hospital which is a place for all, because we believe that we are one world and one family and all belong to us. And that is how this hospital is going to be.
ಸುಮಾರು ಐದು ಎಕರೆ ಪ್ರದೇಶದಲ್ಲಿ ತಲೆ ಎತ್ತುತ್ತಿರುವ ಈ ಆಸ್ಪತ್ರೆ ನೆಲಮಹಡಿ, ತಳಮಹಡಿ ಹಾಗೂ ಐದು ಮಹಡಿಗಳನ್ನು ಒಳಗೊಂಡಿದೆ. ಆರುನೂರು ಹಾಸಿಗೆ ಸಾಮರ್ಥ್ಯದಲ್ಲಿ ನೂರು ಐಸಿಯು ಬೆಡ್ಗಳು ಇರಲಿವೆ. ಹನ್ನೊಂದು ಆಪರೇಷನ್ ಥಿಯೇಟರ್ಗಳನ್ನು ಈ ಆಸ್ಪತ್ರೆ ಸಮುಚ್ಚಯ ಒಳಗೊಂಡಿದೆ. ವಿಶೇಷ ಎಂದರೆ ಈ ಆಸ್ಪತ್ರೆಯಲ್ಲಿ ಬಿಲ್ಲಿಂಗ್ ಕೌಂಟರ್ ಇರಲ್ಲ. ಈ ಆಸ್ಪತ್ರೆಯ ದೊಡ್ಡ ಗೋಪುರದ ಮೇಲೆ ಆರೋಗ್ಯ ದೇವತೆ ಎಂದೇ ಹೆಸರಾಗಿರುವ ಶ್ರೀ ಧನ್ವಂತರಿ ಪ್ರತಿಮೆಯನ್ನು ಸ್ಥಾಪಿಸಲಾಗುತ್ತಿದೆ. ಸುಮಾರು ಇಪ್ಪತ್ತು ಎತ್ತರದ ಧನ್ವಂತರಿ ದೇವತೆಯ ರಕ್ಷೆಯ ಪರಿಕಲ್ಪನೆಯಲ್ಲಿ ಆಸ್ಪತ್ರೆ ನಿರ್ಮಾಣವಾಗುತ್ತಿದ್ದು ಕುತೂಹಲ ಕೆರಳಿಸಿದೆ. ಈ ನ್ಯೂಸ್ ಬ್ಯೂರೋ, Chikkaballapur.